ಒಂದೂರಲ್ಲಿ ಒಬ್ಬ ರಾಜನ ಆಸ್ಥಾನದಲ್ಲಿ ಒಬ್ಬ ಪಂಡಿತ ಇರ್ತಾನೆ. ಎಷ್ಟು ಬುದ್ಧಿವಂತ ಅಂತಂದ್ರೆ ರಾಜ್ಯದಲ್ಲಿ ಏನೇ ಸಮಸ್ಯೆ ಬಂದರೂ ಅವನೇ ಬೇಕು, ಎಲ್ಲವನ್ನ ಬಗೆಹರಿಸ್ತಾ ಇದ್ದಂತಹ ಅವನಿಗೆ ಬುದ್ಧಿವಂತ ಅಂತ ಹೇಳಿ ಜನರೆಲ್ಲ ಗೌರವವನ್ನ ಕೊಡ್ತಾ ಇರ್ತಾರೆ. ರಾಜನಿಗೂ ಕೂಡ ಹಾಗೆ, ಆ ಪಂಡಿತ ಇಲ್ಲದೆ ಇದ್ರೆ ಏನ್ ಕೆಲಸ ಕಾರ್ಯ ಕೂಡ ನಡೀತಾ ಇರಲಿಲ್ಲ. ಹೀಗಿರುವಾಗ ಒಂದು ದಿನ ರಾಜ ಪಂಡಿತನನ್ನ ಕರೆದು ಕೇಳ್ತಾನೆ, ನೀನ್ ನೋಡಿದ್ರೆ ಇಷ್ಟೊಂದು ಬುದ್ಧಿವಂತ ಇದೀಯಾ, ಆದ್ರೆ ನಿನ್ ಮಗ ಯಾಕೆ ದಡ್ಡ ಅಂತ. ಆಶ್ಚರ್ಯ ಆಗುತ್ತೆ ಪಂಡಿತನಿಗೆ, ನನ್ನ ಮಗ ದಡ್ಡ ಅಂತ ಇವ್ರು ಹೇಗೆ ಹೇಳ್ತಿದ್ದಾರೆ ಅಂತ. ನಿಮಗೆ ನನ್ನ ಮಗನ ಬಗ್ಗೆ ಹೇಗೆ ಗೊತ್ತಾಯ್ತು ಅಂತ ಕೇಳುವಾಗ, ನಾನು ಪ್ರತಿದಿನ ವಿಹಾರಕ್ಕೆ ಹೋಗುವಾಗ ನನಗೆ ನಿನ್ನ ಮಗ ಸಿಗ್ತಾ ಇದ್ದ, ಅವನ ಹತ್ರ ನಾನೊಂದು ಪ್ರಶ್ನೆ ಕೇಳ್ತಾ ಇದ್ದೆ, ಬಂಗಾರದ ನಾಣ್ಯ ಬೆಲೆ ಬಾಳುತ್ತಾ ಹೆಚ್ಚು ಅಥವಾ ಬೆಳ್ಳಿಯ ನಾಣ್ಯ ಬೆಲೆ ಬಾಳುತ್ತಾ ಅಂತ. ಅವನು ಬೆಳ್ಳಿಯ ನಾಣ್ಯ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದ. ನೋಡು ಎಷ್ಟು ದಡ್ಡ ಇದ್ದಾನೆ ಅವನು, ನಿನಗೆ ಗೊತ್ತಾ, ಪ್ರತಿದಿನ ಇದೇ ಪ್ರಶ್ನೆಯನ್ನ ಕೇಳ್ತಾ ಇದ್ದೆ ನಾನು, ಪ್ರತಿದಿನಾನು ತಪ್ಪು ಉತ್ತರ ಕೊಡ್ತಾನೆ, ಒಂದು ದಿನ ಸಹ ಸರಿ ಉತ್ತರ ಕೊಡ್ಲೇ ಇಲ್ಲ ಅವನು ಅಂತ ಹೇಳ್ತಾನೆ. ಅಂದ್ರೆ ನೀನು ನಿನ್ ಮಗ ದಡ್ಡ ಅಂತ ಈಗ ಒಪ್ಕೋಬೇಕು ಅಂತ. ಆಸ್ಥಾನದಲ್ಲಿ ಇರುವವರೆಲ್ಲರ ಮುಂದೆ ಈ ವಿಷಯ ಚರ್ಚೆ ಆಗ್ತಾ ಇದ್ದಾಗ ಆಸ್ಥಾನದಲ್ಲಿ ಇರುವವರೆಲ್ಲರೂ ನಗಾಡ್ತಾ ಇದ್ರು. ಎಲ್ಲರೂ ಕೂಡ ಏನೋ ನಿನ್ನ ಮಗ ಅಷ್ಟೊಂದು ಶತದಡ್ಡ ಇದ್ದಾನ, ನಾವಾಗಿದ್ರೆ ಆನ್ಸರ್ನ ಹೇಳಿ ಆ ಬಂಗಾರದ ನಾಣ್ಯವನ್ನ ಬಹುಮಾನವಾಗಿ ತಗೊಳ್ತಾ ಇದ್ವಿ ಅಂತ. ಹಾಗೆಯೇ ಇಲ್ಲಿ ಒಂದು ಕತೆ ನಡೀತಾ ಇತ್ತು. ಆ ಹುಡುಗ ಒಂದು ಉತ್ತರವನ್ನ ಹೇಳಿ ಆದ್ಮೇಲೆ ಪ್ರತಿದಿನ ಈ ಬೆಳ್ಳಿಯ ನಾಣ್ಯವನ್ನ ಆ ರಾಜ ಕೊಡ್ತಾ ಇದ್ದ, ನೀನು ದಡ್ಡ ದಡ್ಡ ಅಂತ ಹೇಳ್ತಾ. ಹೀಗೆ ನಡೀತಾ ಇತ್ತು. ಆಗ ಪಂಡಿತನಿಗೆ ಆಶ್ಚರ್ಯ ಆಗುತ್ತೆ, ತನ್ನ ಮಗ ಈ ರೀತಿ ತಪ್ಪು ಆನ್ಸರ್ನ ಹೇಗೆ ಕೊಟ್ಟ ಅಂತ. ಅವನು ಕರೆದು ಕೇಳ್ತಾನೆ ಎಲ್ಲರ ಎದುರುಗಡೆನೆ ಮಗನ ಬಳಿ, ಈಗ ಹೇಳು, ಬೆಳ್ಳಿಯ ನಾಣ್ಯ ಬೆಲೆ ಬಾಳುತ್ತಾ ಅಥವಾ ಬಂಗಾರದ ನಾಣ್ಯ ಬೆಲೆ ಬಾಳುತ್ತಾ ಅಂತ. ಆಗ ಅವನು ಬಂಗಾರದ ನಾಣ್ಯ ಹೆಚ್ಚು ಬೆಲೆ ಬಾಳುತ್ತೆ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರೆಲ್ಲ ಸುಮ್ಮನಾಗ್ತಾರೆ. ಇವನು ಮತ್ತೆ ಮಗನನ್ನ ಕೇಳ್ತಾನೆ, ನಿನಗೆ ಉತ್ತರ ಗೊತ್ತಿದ್ರೂ ಸಮೇತ ನೀನ್ ಯಾಕೆ ತಪ್ಪು ಉತ್ತರವನ್ನ ಕೊಟ್ಟೆ ಅಂತ. ಆಗ ಮಗ ತನ್ನ ತಂದೆಯ ಬಳಿ ಮಾತ್ರ ಈ ವಿಷಯವನ್ನ ಹೇಳ್ತಾನೆ. ಅವನು, ನಾನು ರಾಜನ ಬಳಿ ಎಲ್ಲಾದ್ರೂ ಬಂಗಾರದ ನಾಣ್ಯ ಬೆಲೆ ಬಾಳುತ್ತೆ ಅಂತ ಹೇಳಿದ್ರೆ ಒಂದು ಬಂಗಾರದ ನಾಣ್ಯವನ್ನ ಕೊಟ್ಟು ಕಳಿಸ್ತಾ ಇದ್ದ. ನಾನು ಬೆಳ್ಳಿಯ ನಾಣ್ಯ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಕ್ಕಾಗಿ ಅವನು ಪ್ರತಿದಿನ ನನಗೆ ಬೆಳ್ಳಿಯ ನಾಣ್ಯವನ್ನೇ ಕೊಡ್ತಾ ಇದ್ದ. ಬೆಳ್ಳಿಯ ನಾಣ್ಯ ನೋಡು ನನ್ನ ಹತ್ರ ಎಷ್ಟೊಂದಿದೆ ಅಂತ, ಬಹುಶಃ ಒಂದು ಬಂಗಾರದ ನಾಣ್ಯ ತಗೊಂಡಿದ್ರೆ ನನ್ನ ಹತ್ರ ಒಂದೇ ಬಂಗಾರದ ನಾಣ್ಯ ಇರ್ತಾ ಇತ್ತು. ಆದರೆ ಇವತ್ತು ಈ ಒಂದು ಡಬ್ಬದ ತುಂಬಾ ಬೆಳ್ಳಿಯ ನಾಣ್ಯಗಳ ಸಂಗ್ರಹವಾಗಿದೆ. ಹೇಗೆ ಹೇಳು, ನಾನು ಆ ರೀತಿ ಉತ್ತರವನ್ನ ಕೊಟ್ಟಿದ್ರಿಂದ ಅನ್ನುವಂಥ ಮಾತನ್ನ ಹೇಳ್ತಾನೆ. ಆಗ ತಂದೆಗೆ ಅರ್ಥ ಆಗುತ್ತೆ ತನ್ನ ಮಗ ಬುದ್ಧಿವಂತ ಅಂತ. ಹೌದು, ಕೆಲವೊಂದು ವಿಚಾರ ಬಂದಾಗ ಪ್ರಪಂಚದ ಕಣ್ಣಿಗೆ ದಡ್ಡರಾದರೂ ಕೂಡ ವೈಯಕ್ತಿಕವಾಗಿ ಅವರು ಅವರ ಒಂದು ಅಭಿವೃದ್ಧಿಯನ್ನ ಸಾಧಿಸಿರ್ತಾರೆ. ಬೇರೆಯವರ ಎದುರುಗಡೆ ನಾನು ಬುದ್ಧಿವಂತ ಅಂತ ತೋರ್ಸೋದಕ್ಕೆ ಹೋಗಿ ಎಷ್ಟೋ ಸಲ ಹಣ ಇಲ್ಲದೆ ಇದ್ರೂ ಸಾಲ ಮಾಡಿ ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡುವಂಥವರು ನಮ್ಮ ಸುತ್ತಮುತ್ತ ಜಾಸ್ತಿ ಆಗ್ತಾ ಇದ್ದಾರೆ. ಎಲ್ಲದರಲ್ಲೂ ತೋರಿಕೆಯೇ ಕಾಣ್ತಾ ಇದೆ. ಬೇರೆಯವರಿಗಿಂತ ನಾನು ಒಂದು ಕೈ ಮೇಲಿರಬೇಕು, ಬೇರೆಯವರಿಗಿಂತ ಮಿಗಿಲಾಗಿರ್ಬೇಕು, ಎಲ್ಲರೂ ನನ್ನನ್ನು ನೋಡಬೇಕು, ಎಲ್ಲರೂ ನನ್ನನ್ನು ಹೊಗಳಬೇಕು, ನಾನೆಲ್ಲದರಲ್ಲೂ ಮುಂದೆ ಇರಬೇಕು, ಇಂತಹ ಯೋಚನೆಗಳನ್ನ ತಲೆಯಲ್ಲಿ ಇಟ್ಕೊಂಡು ತಾನು ಬುದ್ಧಿವಂತ ಅಂತ ತೋರ್ಸೋದಕ್ಕೆ ಹೋಗಿ ತಾನು ದಡ್ಡ ಅಲ್ಲ, ತಾನು ಜಗತ್ತಿನ ಕಣ್ಣಿಗೆ ಶ್ರೀಮಂತ, ತಾನು ಬಡವ ಅಲ್ಲ ಅಂತ ತೋರಿಸೋದಕ್ಕೆ ಹೋಗಿ ಎಷ್ಟೋ ಜನ ಸಾಲದ ಸುಳಿಯಲ್ಲಿ ಸಿಲುಕ್ತಾರೆ. ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ಯಾವತ್ತೂ ಕೂಡ ಆನಂದವನ್ನ ಹೊಂದಿರೋದೇ ಇಲ್ಲ. ನಾವು ಹುಲಿ ಆದ್ರೆ ಹುಲಿ ತರಾನೇ ಇರ್ಬೇಕಂತೆ, ನಾವೇನಾದ್ರೂ ಬೆಕ್ಕಾದ್ರೆ ಬೆಕ್ಕಿನ ತರಾನೇ ಬದುಕಬೇಕು. ಆಗ ನಾವು ಖುಷಿಯಲ್ಲಿ ಬದುಕ್ತೀವಿ. ಜಗತ್ತಿಗೆ ನಾವು ನಾನು ಹುಲಿ, ನಾನು ಸಿಂಹ ಅಂತ ತೋರಿಸೋದಕ್ಕೆ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ ಬದುಕು ಅನ್ನುವಂಥದ್ದು ಅನ್ನೋದೇ ಈ ಕಥೆಯ ಒಂದು ಸಾರಾಂಶ. ಇಂತಹ ಒಂದಿಷ್ಟು ಕಥೆಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.